ದೇವಸ್ಥಾನದ ನಂಬಿ ಯಾರು ಬರ್ತಾರ ಅವರಿಗೆಲ್ಲ ಒಳ್ಳೇದಾಗತ್ತೆ.
ಗುರುಗಳು ಆಶೀರ್ವಾದದಿಂದ ಒಂದೊಳ್ಳೆ ಟ್ರ್ಯಾಕಿಗೆ ಬಂದಿದೆ.
ಈ ವಿಡಿಯೋ ನಿಮ್ಮ ಹತ್ತಿರ ಬಂದಿದೆ ಅಂದ್ರೆ ನಿಮ್ಮ ಕಷ್ಟಗಳು ದೂರವಾಗುತ್ತವೆ ಎಂದೇ ಅರ್ಥ.
ಭಕ್ತಿಯಿಂದ ಕೇಳ್ಕೊಂಡಾಗ ದೇವಿ ನಿಮಗೆ ಒಳ್ಳೇದೇ ಮಾಡ್ತಾಳೆ.
ಶ್ರೀ ಕ್ಷೇತ್ರ ದಕ್ಷಿಣ ಕಾಳಿಕಾದೇವಿ ಪೀಠ ಭಕ್ತಿಯಿಂದ ಕಾಳಿಕಾದೇವಿ ಎಂದು ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ.
ನಾವು ಯೂಟ್ಯೂಬಲ್ಲಿ ನೋಡಿ ಬಂದಿದ್ದು. ಯೂಟ್ಯೂಬಲ್ಲಿ ನಮಗೆ ಮನೆ ಸ್ಟಾರ್ಟ್ ಮಾಡಿದಾಗ ನಂಗೆ ತುಂಬಾ ಮನೆ ಸ್ಟಾರ್ಟ್ ಮಾಡಿ ಎರಡನೇ ಫ್ಲೋರ್ ಹಾಕಿದೆ. ಕೆಳಗಡೆ ಮನೆ ಸ್ಟಾರ್ಟ್ ಮಾಡೋಕ್ಕೆ ಆಗಿಲ್ಲ. ಅಕ್ಕಪಕ್ಕದವರು ತುಂಬ ಕಾಟ ಕೊಟ್ಬಿಟ್ರು. ತುಂಬ ಕಾಟ ಕೊಟ್ಟಮೇಲೆ ಸರಿ ಇವು ಬರೋಣ ಬರೋಣ ಅಂದ್ಕೊಂಡು ಬರೋಕ್ಕೆ ಆಗಿಲ್ಲ, ಮನೆ ನಿಂತೋಯ್ತು. ನಮ್ಮ ತಾಯಿ ಆತ್ಮಹತ್ಯೆ ಮಾಡ್ಕೊಂಬಿಟ್ರು, ಅದೇ ಮನೇಲೇ ಆತ್ಮಹತ್ಯೆ ಮಾಡಿಕೊಂಡ್ರು. ನಮಗೆ ದಾರಿನೇ ತೋರಿಸಿರಲಿಲ್ಲ. ಏನು ಮಾಡೋದು ಏನು ಮಾಡೋದು. ಆಮೇಲೆ ಯೂಟ್ಯೂಬಲ್ಲಿ ಬಂದಮೇಲೆ ದಕ್ಷಿಣ ಕಾಳಿ ಅಂತ ನನಗೆ ಕಾಳಿ ಅಂದರೆ ಸ್ವಲ್ಪ ತುಂಬ ಇಷ್ಟ, ನಂಬಿಕೆ. ಅದರಿಂದ ನಾನು ಇಲ್ಲಿ ಬಂದಮೇಲೆ ನನ್ನ ಮನೆ ಕೆಲಸನೂ ಸ್ಟಾರ್ಟ್ ಆಗಿದೆ, ನನಗೆಲ್ಲನೂ ಬಿಟ್ಟೋಗಿದೆ. ಆದರೆ ಶತ್ರುಗಳು ನಮ್ಗೆ ತುಂಬ ಕಾಟ ಕೊಟ್ಬಿಟ್ರು. ನಮ್ಮ ತಾಯಿ ಇದ್ದಕ್ಕಿದ್ದಂಗೆ ನಮ್ಮ ಮೇಲೆ ಕೋಪ ಮಾಡಿಕೊಂಡೇ ಪ್ರಾಣ ಬಿಟ್ಬಿಟ್ರು. ಅದು ಏನಕ್ಕೆ ಅಂದರೆ ನಮ್ಮ ಮೇಲೆ ಅಪಾರವಾದ ಪ್ರೀತಿ, ಆದರೆ ಜನ ಅಲ್ಲಿ ನಮಗೆ ತೊಂದರೆ ಮಾಡಿಬಿಟ್ರು. ಅದರಿಂದ ಯಾರು ಯಾಮಾರಬೇಡಿ. ನಿಮ್ಮ ಏನೇ ಕೆಲಸ ಇದ್ದರೂ ಬಂದು ಗುರೂಜಿ ಹತ್ರ ಮಾತಾಡಿ ಸ್ಟಾರ್ಟ್ ಮಾಡ್ಕೊಂಡು. ಯಾರು ಹೆಂಗಿದ್ದಾರೆ ಅನ್ನೋದು ನಮಗಿನ್ನೂ ಗೊತ್ತಿಲ್ಲ. ಪ್ರಪಂಚ ಎಲ್ಲ ನಾವು ಬೆಳ್ಳಗಿದೆ ಅನ್ಕೊತೀರ, ಆದರೆ ಸ್ವಂತದವರೇ ಅಕ್ಕಪಕ್ಕದವರೇ ಶತ್ರುಗಳಾಗಿರ್ತಾರೆ. ನೀವು ಅಮ್ಮನ ನಂಬಿ ಬನ್ನಿ. ನಿಮ್ಮ ಅಮ್ಮನ ಥ್ರೂ ನೀವು ಏನೇ ಕೆಲಸ, ಒಂದು ಫ್ಯಾಕ್ಟ್ರಿ ಆಗಲಿ, ಒಂದು ಬಿಸ್ನೆಸ್ ಆಗಲಿ, ಏನೇ ಆಗಿರಲಿ, ಒಬ್ಬರನ್ನ ಗುರುಗಳನ್ನ ತಾಯಿ ನಂಬಿ ಮಾಡಿ. ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ.
ನಾನು ಐದನೇ ಹುಣ್ಣಿಗೆ ಬರಾಕತ್ತೀನಿ. ಬಂದಾಗ ನಾನಿಲ್ಲಿ ಫಸ್ಟ್ ಬಂದ ತಕ್ಷಣ ಶಾಸ್ತ್ರ ಕೇಳಿದೆ. ಸ್ವಾಮೀಜಿಯವರೆಲ್ಲ ಹೇಳಿದ್ರು ಶಾಸ್ತ್ರ. ಹೇಳಿದ ಮೇಲೆ ನಾನು ಐದು ಹುಣ್ಣಿ, ಇದು ಐದನೇದು ಕಂಪ್ಲೀಟ್ ಆಯ್ತು. ನನಗೆ ಈಗ ಇರುವಂಥ ಹಿಂದಿಲ್ದ ಏನು ದೋಷ ಇದೆ ಅವೆಲ್ಲ ಕ್ಲಿಯರ್ ಆಗಿ ಸಂಪೂರ್ಣವಾಗಿ ನಂದು ಇದಾಗಿದೆ. ಈ ದೇವಸ್ಥಾನದ ನಂಬಿ ಯಾರು ಬರ್ತಾರ ಅವರಿಗೆಲ್ಲ ಒಳ್ಳೇದಾಗತ್ತೆ ಮತ್ತು ನನಗೂ ಕೂಡ ಒಳ್ಳೇದಾಗಿದೆ. ಒಂದು ವರ್ಷದಿಂದ ಸಮಸ್ಯೆ ಇತ್ತು, ಒಂದು ಒಂದೂವರೆ ವರ್ಷ ಆಗಿತ್ತು. ಒಂದು ಒಂದೂವರೆ ವರ್ಷದ ಸಮಸ್ಯೆ ಕೇವಲ ಐದು ತಿಂಗಳಲ್ಲಿ ನನ್ಗೆ ಕಂಪ್ಲೀಟ್ ಆಗಿದೆ. ಐದು ತಿಂಗಳ ಆಯ್ತು ಈಗ ನಾನು ಬರಾಕತ್ತಿ. ಹುಣ್ಣಿಮೆಗೆ ಒಂದ್ಸಲ ಬರ್ತಾ ಇದ್ದೀನಿ. ಹುಣ್ಣಿಮೆಗೆ ಒಂದ್ಸಲ ಬರುವಾಗ ಈಗ ಐದನೇ ತಿಂಗಳಲ್ಲಿ ನನ್ನ ನಿವಾರಣೆ ಆಗಿದೆ.
ನಂಗೆ ಒಳ್ಳೇದಾಗಿದೆ. ದೇವಿನ ನಂಬಿದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಸರಿ, ನಾವೆಲ್ರಿಗೂ ಹೇಳೋದು ಅದೇ, ದೇವಿ ನಂಬಿ ಬನ್ನಿ, ಒಳ್ಳೇದೇ ಆಗುತ್ತೆ. ಇದು ಶಕ್ತಿ ದೇವತೆ ಇದು.
ಇಲ್ಲಿ ಬಂದು ನೋಡಿ ಅನುಭವಿಸಿದ್ರೆ ಗೊತ್ತಾಗೋದು ಅದ್ರ ಬಗ್ಗೆ. ಈಗ ಹೇಳಿದರೆ ಏನಪ್ಪ ಇದು ಅನ್ಬೋದು, ಅದನ್ನ ಇಲ್ಲಿ ಬಂದು ಅನುಭವಿಸಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಬರೀ ಒಂದು ಒನ್ ಟೈಮ್ ಬಂದು ಸಾಕಿಲ್ಲ, ತನ್ನಂಟಿಗೆ ತಾನೇ ಅದು ಎಳ್ಕೊಳ್ಳುತ್ತೆ. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗುತ್ತೆ. ಎಂಥದೇ ಇರಲಿ ಎಂಥದೇ ಇರಲಿ ಅದು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆದೇ ಆಗುತ್ತೆ. ನೀವು ಒಂದ್ಸರಿ ಬನ್ನಿ, ದೇವ್ರ ಮೇಲೆ ಭಕ್ತಿ ಇಟ್ಟು ಬಂದರೆ ನಿಮ್ಮ ಕೆಲಸ ಏನೇ ಕಷ್ಟ ಇರಲಿ ಅದು ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.